ನಿನ್ನೆ ವಕ್ಫ್ ವಿಚಾರದಲ್ಲಿ Mangaluru ಇನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆ ಪ್ರತಿಭಟನೆಯನ್ನ ಮಾಡಿದ ನಂತರ ಅವರನ್ನ ಸಾಗಿಸುವಂತ ಕೆಲಸ ಪೊಲೀಸ್ ವಾಹನದಲ್ಲೇ ಮಾಡಲಾಯಿತು ಅನ್ನುವಂಥ ಆರೋಪ ಬಂತು. ಈಗ ಅಲ್ಲಿರುವಂಥ ಪೊಲೀಸರು ಅದಕ್ಕೆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ವಕ್ಫ್ ಪ್ರತಿಭಟನೆ ವೇಳೆ ಸರ್ಕಾರಿ ಕಾರು ದುರ್ಬಳಕೆಯನ್ನ ಮಾಡಿರುವಂತಹ ಆರೋಪ, ಹಿರಿಯ ಪೊಲೀಸ್ ಅಧಿಕಾರಿಗಳೀಗ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಇದು ಪ್ರತಿಭಟನಾಕಾರರನ್ನ ಸಾಗಿಸಿರೋದಲ್ಲ, ಅಪಘಾತಕ್ಕೊಳಗಾದ ಯುವಕನನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದು. ಎಸಿಪಿ ನಜ್ಮಾ ಕಾರಿನಲ್ಲಿ ಆಸ್ಪತ್ರೆಗೆ ಸಾಗಿಸಿರೋದು, ಗಾಯಾಳು ಜೊತೆಗೆ ಇತರರೂ ಕೂಡ ಇದ್ರು ಅಂತ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಪ್ರತಿಭಟನೆ ಬಳಿಕ ಪ್ರತಿಭಟನಾಕಾರರಿಗೆ ಡ್ರಾಪ್ ಮಾಡಲಾಗಿದೆ ಅನ್ನುವಂಥ ಆರೋಪ ಅಲ್ಲಿ ಕೇಳಿ ಬಂದಿತ್ತು. ಈ ಆರೋಪಕ್ಕೆ ಈಗ ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ದಾಗ ಆ ಅಪಘಾತಕ್ಕೊಳಗಾದಂಥ ಯುವಕ ಯಾರು, ಯಾವ ಆಸ್ಪತ್ರೆಗೆ ಅವನನ್ನ ಸೇರಿಸಿದ್ರಿ, ಏನಾಗಿತ್ತವನಿಗೆ, ಅಪಘಾತ ಆಗಿದೆ ಅನ್ನೋದಾಗಿದ್ದಿದ್ರೆ ಅಪಘಾತ ಆಗಿರೋದಕ್ಕೆ ಕೇಸ್ ಎಲ್ಲಿ ರಿಜಿಸ್ಟರ್ ಆಗಿದೆ, ಯಾವ ಕಾರ್ ನಡುವೆ ಅಪಘಾತ ಆಯಿತು, ಹೇಗೆ ಅಪಘಾತ ಆಯಿತು ಅವನಿಗೆ, ಅವನೊಬ್ಬನಿಗೆ ಇಂಜೂರ್ಡ್ ಆಯ್ತಾ ಅಥವಾ ಕಾರು ಬೈಕು ಇಂಜೂರ್ಡ್ ಆಯ್ತಾ, ಏನಾಯ್ತು ಅದರಲ್ಲಿ, ಎಲ್ಲಿಂದ ಸಾಗಿಸಿದ್ರಿ, ಯಾವ ಆಸ್ಪತ್ರೆಗೆ ಹೋಗ್ಬಿಟ್ರಿ, ಆಸ್ಪತ್ರೆಗೆ ಹೋಗಿರೋದೆಲ್ಲ ಸಿಗಬೇಕಲ್ಲ, ನಿಮ್ಮ ಜೀಪಲ್ಲಿ ಹೋಗಿ ನಿಂತಿರೋದು ಇರಬೇಕಲ್ಲ, ತೋರಿಸ್ಬೇಕಲ್ಲ ಅದನ್ನು. ನೀವು ಹೇಳಿದ ತಕ್ಷಣ ನಾವು ಕೇಳೋಕ್ಕೆ ಕಿವಿಯಲ್ಲಿ ಹೂ ಇಟ್ಕೊಂಡು ಕೂತಿದ್ದೀವ? ಹಿರಿಯ ಪೊಲೀಸ್ ಅಧಿಕಾರಿಗಳು, ನೀವು ಯಾರು ನಿಮ್ಮನ್ನು ರಕ್ಷಣೆ ಮಾಡಬೇಕು ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ನಾವು ಕೇಳ್ತಾ ಇರುವಂಥದ್ದು ಇದರಲ್ಲಿ ನೀವು ಅಪಘಾತಕ್ಕೊಳಗಾದಂಥ ಯುವಕನನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಆಯ್ತು, ನಿಮ್ಮನ್ನು ನಂಬೋಣ. ಹಾಗಿದ್ದಾಗ ಯುವಕ ಯಾರು, ಏನು ಅಪಘಾತ ಆಯಿತು, ಬೈಕ್ ಬೈಕ್ ನಡುವೆ ಆಯಿತು, ಕಾರು ಬೈಕ್ ನಡುವೆ ಆಯಿತು, ಅಷ್ಟವ ಅವನೊಬ್ಬನೇ ನಿಂತಿದ್ದ ಅವನಿಗಷ್ಟೇ ಆ ಅಪಘಾತ ಆಗೋಯ್ತು, ಯಾರು ಹೋದ್ರು, ಯಾವ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರಿ, ಎಷ್ಟೊತ್ತಿಗೆ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ರಿ? ನನ್ನ ಸಹೋದ್ಯೋಗಿ ಈಗ ದಕ್ಷಿಣ ಕನ್ನಡ ಪ್ರತಿನಿಧಿ ಸುಕ್ಪಾಲ್ ಪೊಳ್ಳಿ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸುಕ್ಪಾಲ್, ಈಗ ಪೊಲೀಸರು ಹೇಳೋದನ್ನ ಒಪ್ಕೊಳ್ಳೋಣ ಅಂತಾನೆ ಇಟ್ಕೊಳ್ಳೋಣ. ಆಯ್ತು, ಈಗ ಯುವಕನಿಗೆ ಅಪಘಾತ ಆಗಿತ್ತು, ಅವನನ್ನ ಹೋಗಿ ಕರ್ಕೊಂಡು ಹೋಗಿದ್ದೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಒಂದು ಕ್ಷಣಕ್ಕೆ ಅದನ್ನೇ ಒಪ್ಕೊಳ್ಳೋಣ. ಹಾಗಿದ್ದಾಗ ಯುವಕನಿಗೆ ಅಪಘಾತ ಎಲ್ಲಿ ಆಯ್ತು? ಕಾರು ಬೈಕ್ ನಡುವೋ, ಬೈಕ್ ಬೈಕ್ ನಡುವೋ, ಅಥವಾ ಅವನು ಅಲ್ಲೇ ಕುಸಿದು ಬಿದ್ನೋ, ಏನೋ ಒಂದು ಆಗಬೇಕಲ್ಲ. ಆಯ್ತು, ಯಾವ ಆಸ್ಪತ್ರೆಗೆ ಅವನನ್ನು ದಾಖಲು ಮಾಡಿದ್ರು? ಜವಾಬ್ದಾರಿ ಅಲ್ವಾ ಕರ್ಕೊಂಡು ಹೋಗಿದ್ದಾರೆ ಅಂದಮೇಲೆ ಆ ಆಸ್ಪತ್ರೆಯ CCTV ಫುಟೇಜ್ಗಳೇನು, ಇದೆಲ್ಲ ತೋರಿಸ್ಬೇಕಲ್ಲ. ಇವರು ಪ್ರೂಫ್ ಕೇಳ್ತಾರಲ್ಲ, ನಾವು ಪ್ರೂಫ್ ಕೇಳಬೇಕೀಗ.
ಅರುಣ್, ಈಗ ಸದ್ಯಕ್ಕೆ ಪೊಲೀಸರು ಒಂದು ದಾಖಲಾತಿಯ ಒಂದು ಪ್ರತಿಯನ್ನ ಪೊಲೀಸರು ಕೊಟ್ಟಿರುವಂಥದ್ದು. ಅಂದ್ರೆ ಆತನಿಗೆ Mangaluru ಇನ ಪಡೀಲ್ನಲ್ಲಿರುವಂತಹ ಒಂದು ಜನಪ್ರಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ಆ ಒಂದು ಸಭೆಯ ಸಂದರ್ಭದಲ್ಲಿ, ಪ್ರತಿಭಟನಾ ಸಮಾವೇಶದ ಸಂದರ್ಭದಲ್ಲಿ ಹೊರಗಿರುವಂತ ವೇಳೆ ಒಬ್ಬ ಯುವಕನ ಕಾಲಿನ ಮೇಲೆ, ಅಪ್ರಾಪ್ತ ಯುವಕ, ಆತನ ಬಾಲಕ, ಆತನ ಕಾಲಿನ ಮೇಲೆ ಒಂದು ಟೆಂಪೋ ಟ್ರಾವೆಲರ್ ಹೋಗಿತ್ತು. ಹಾಗಾಗಿ ಆತನ ಕಾಲಿಗೆ ಗಾಯವಾಗಿತ್ತು. ಹಾಗಾಗಿ ತಕ್ಷಣ ಅವನನ್ನ ಅಲ್ಲೇ ಇದ್ದಂತ ಇಬ್ಬರು ಮಹಿಳಾ ಸಿಬ್ಬಂದಿಗಳು ACP ಅವರ ಏನು ವೆಹಿಕಲ್ ಇತ್ತು ಅದನ್ನು ನಿಲ್ಲಿಸಿ ಅದರಲ್ಲಿ ಅವರನ್ನ ಆಸ್ಪತ್ರೆಗೆ ತಗೊಂಡೋಗಿದ್ದಾರೆ ಅನ್ನುವಂಥದ್ದನ್ನು ಈಗ ಪೊಲೀಸ್ ಮೂಲಗಳು ಹೇಳ್ತಾ ಇರುವಂಥದ್ದು. ಪೊಲೀಸ್ ಕಮಿಷನರಿಗೆ ನಾವು ಸಾಕಷ್ಟು ಬಾರಿ ಬೈಟ್ಗಾಗಿ ಪ್ರಯತ್ನ ಪಟ್ವಿ, ಆದರೆ ಅವರು ಕೊಡದೆ ಈಗ ಒಂದು ಪ್ರೆಸ್ ನೋಟನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಈ ರೀತಿಯಾದಂಥ ಹೇಳಿಕೆಯನ್ನ ಹೇಳ್ಕೊಂಡಿದ್ದಾರೆ. ಆದರೆ ನಿನ್ನೆ ಸಂಜೆ ಆಗಿರುವಂಥ ಘಟನೆಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ಇವತ್ತು ಮಧ್ಯಾಹ್ನದವರೆಗೆ ಕಾಯಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕೆ ಕಾರಣ ನಾವು ಗಮನಿಸುವುದಾದ್ರೆ ನಿನ್ನೆಯಿಂದ ಸ್ಪಷ್ಟೀಕರಣ ಕೊಡ್ಬೋದಿತ್ತು. ಈ ರೀತಿಯಾದಂಥ ಘಟನೆ ಆಗಿದೆ ಅಂತ ಹೇಳಿದ ತಕ್ಷಣಕ್ಕೆ ಪೊಲೀಸರು ಪ್ರತಿಕ್ರಿಯೆಯನ್ನು ಕೊಡಬೇಕಿತ್ತು. ಆದರೆ ಈಗ ನಮಗೊಂದು ಕೆಲವೊಂದು ಅನುಮಾನಗಳು ಬರ್ತಾ ಇರುವಂಥದ್ದು. ಜನಪ್ರಿಯ ಆಸ್ಪತ್ರೆಯ ಒಂದು ಲೆಟ್ರೇಡ್ನಲ್ಲಿ ಆತನ ಚಿಕಿತ್ಸೆ ಕೊಡಿಸಿರುವಂಥದ್ದನ್ನು ದಾಖಲಿಸಿಕೊಂಡಿದ್ದಾರೆ. ಅದನ್ನ ಇವತ್ತು ಮಧ್ಯಾಹ್ನದ ಬಳಿಕ ಮಾಡಿದ್ದಾರೆ. ಬೆಳಿಗ್ಗೆಯಿಂದಲೂ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಗಳು ಪೊಲೀಸ್ ಇಲಾಖೆಯಿಂದ ಸಿಕ್ಕಿಲ್ಲ. ಹಾಗಾಗಿ ಇದನ್ನೆಲ್ಲ ಗಮನಿಸಿದಾಗ ಇದೊಂದು ಆ ಬಳಿಕ ಮಾಡಿದಂಥ ಒಂದು ಕತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಿನ್ನೆ ರಾತ್ರಿ ನಡೆದಿರುವಂಥ ಘಟನೆಯನ್ನು ವಿಡಿಯೋದಲ್ಲಿ ನೀವು ಗಮನಿಸುವುದಾದ್ರೆ ಅದರಲ್ಲಿ ಹೋಗ್ತಾ ಇರುವಂಥ ಪೊಲೀಸರ ವಾಹನದಲ್ಲಿ ಹೋಗ್ತಾ ಇರುವಂಥವರು ಯಾವುದೇ ತೊಂದರೆಗೊಳಗಾದ ರೀತಿಯಾಗಿ ಕಾಣ್ತಾ ಇಲ್ಲ. ಅವರು ಸಂಭ್ರಮಾಚರಣೆಯಲ್ಲಿ ಇರುವಂಥ ದೃಶ್ಯವೇ ಕಾಣ್ತಾ ಇರುವುದು ಅರುಣ್. ಹಾಗಾಗಿ ಅವರು ಅಪಘಾತಕ್ಕೀಡಾದಂಥ ಬಾಲಕನನ್ನ ಕರ್ಕೊಂಡು ಹೋಗುವಂಥ ಸಂದರ್ಭ ಇದ್ದಿದ್ರೆ ಅವಾಗ ಯಾವ ರೀತಿ ಇರ್ತಿದ್ರು ಅಥವಾ ಪ್ರತಿಭಟನೆಗೆ ಭಾಗಿಯಾದವರು ಯಾವ ರೀತಿ ಇರ್ತಾ ಇದ್ದಾರೆ ಅನ್ನೋಂಥದ್ದನ್ನು ಆ ದೃಶ್ಯದಲ್ಲಿ ಗಮನಿಸಬಹುದಾಗುತ್ತೆ. ಹಾಗಾಗಿ ಪೊಲೀಸರು ಈ ಒಂದು ಪ್ರಕರಣ ಈಗ ಹೊರಗೆ ಬಂದ ನಂತರ, ವಿಡಿಯೋ ವೈರಲ್ ಆದ ನಂತರ, ಸಾಕಷ್ಟು ಚರ್ಚೆ ಆದ ನಂತರ, ಆ ಮಾಧ್ಯಮಗಳಲ್ಲಿ ಸುದ್ದಿ ಬಂದ ನಂತರ ಈಗ ಕೊನೆಗಳಿಗೆಲ್ಲಿ ಈ ರೀತಿಯಾದಂಥ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಸ್ಪಷ್ಟೀಕರಣದ ಹಿಂದೆನೂ ಸಾಕಷ್ಟು ಅನುಮಾನ ಹುಟ್ಟಾಕ್ತಿರುವಂಥದ್ದು. ನೀವು ಹೇಳಿದಾಗೇನೆ ಒಂದು ವೇಳೆ ಅವರು ಹೇಳಿರುವ ರೀತಿಯಲ್ಲೇ ಒಪ್ಕೊಳ್ಳೋದಾದ್ರೆ ಆತನಿಗೆ ಚಿಕಿತ್ಸೆ ಕೊಟ್ಟಂತ ಆಸ್ಪತ್ರೆಯಲ್ಲಿ ಖಂಡಿತವಾಗಿ CC ಕ್ಯಾಮ್ರಾದ ದೃಶ್ಯಗಳು ಸಿಗುತ್ತೆ. ಅದನ್ನು ಸಹ ಪೊಲೀಸರು ಹೊರಗೆ ತರುವಂಥದ್ದು ಉತ್ತಮ. ನಿನ್ನೆ ನಡೆದಿರುವಂಥ ಘಟನೆಯಲ್ಲಿ ಏನಿದೆ, ಪೊಲೀಸರು ACP ಅವರ ವಾಹನದಲ್ಲಿ ಪ್ರತಿಭಟನಾಕಾರರನ್ನು ತಗೊಂಡೋಗಿದ್ದಾರೆ ಅನ್ನೋದ್ರ ಬಗ್ಗೆನೇ ದೃಶ್ಯ ಇರುವಂಥದ್ದು, ಜೊತೆಗೆ ಅದರ ಬಗ್ಗೆ ಚರ್ಚೆ ಆಗ್ತಾ ಇರುವಂಥದ್ದು. ಹಾಗಾಗಿ ಪೊಲೀಸರು ಇದಕ್ಕೆ ಸ್ಪಷ್ಟವಾದಂಥ ಸತ್ಯಾಸತ್ಯತೆಯನ್ನು ಹೊರಹಾಕಬೇಕಾಗುತ್ತೆ ಅರುಣ್.
ಎಕ್ಸಾಕ್ಟ್ಲಿ ಸುಖಪಾಲ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಇಲ್ಲಿ ಸ್ಪಷ್ಟವಾಗಿ ಲೆಟರ್ ಏನು ರೆಡಿ ಮಾಡಿಸೋದು ದೊಡ್ಡ ವಿಚಾರ ಏನ್ರಿ? ಅಯ್ಯೋ, ಕಮಿಷನರ್ ಅಲ್ಲಿ ಹೇಳಿದ ತಕ್ಷಣ ಅವನು ಆಸ್ಪತ್ರೆ ಅವ್ನು ಮಾಡದೆ ಕೊಡದೇ ಇರ್ತಾನ? ತೋರಿಸಿ CCTV footage, ಎಷ್ಟು ಗಂಟೆಗೆ ಹೋದ್ರಿ, ವಾಹನ ಅಲ್ಲಿ ಹೋಗಿರೋದಿದೆ, ಆಸ್ಪತ್ರೆ ಮುಂದೆ CC camera ಇದ್ದೇ ಇರುತ್ತೆ, ಎಷ್ಟು ಗಂಟೆಗೆ ಇಳಿದ್ರು, ಕರ್ಕೊಂಡು ಹೋಗಿದ್ರು, ಫೇರ್, ತೋರಿಸಿ ಅದನ್ನ. ಇದನ್ನೇ ಸಾಕ್ಷಿ ಕೊಡ್ತಾ ಇದ್ರೆ ಅಂದ್ರೆ ಅದನ್ನ ಕೊಡೋಕೆ ಏನು ನಿಮಗೆ ಕಷ್ಟ? ಕೊಡಿ ನೋಡೋಣ.